Audio Jungle.
ಉತ್ತರ ಕರ್ನಾಟಕದಲ್ಲಿ ಮೊಹರಂ ಹಬ್ಬವನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಲಾಗುತ್ತೆ. ಹಿಂದೂ ಮುಸ್ಲಿಂ ಸಮಾಜದವರು ಒಂದಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಭಾವೈಕ ಯತೆಯನ್ನು ಸಾರುವ ಮೊಹರಂ ಹಬ್ಬವೆಂದು ಖ್ಯಾತಿ ಪಡೆದಿದೆ. ಮೊಹರಂ ಹಬ್ಬದ ಅಂಗವಾಗಿ ಹುಲಿವೇಷ ಹಾಕೋದು ವಾಡಿಕೆ. ಹುಲಿವೇಷ ಬಣ್ಣ ಹಚ್ವಿಕೊಂಡು ಸಂಭ್ರಮ ಪಡ್ತಾರೆ. ಹುಲಿ ವೇಷದ ಕುರಿತಾದ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಉತ್ತರ ಕರ್ನಾಟಕದಲ್ಲಿ ಶ್ರದ್ಧಾ ಭಕ್ತಿಯಿಂದ ಮೊಹರಂ ಹಬ್ಬ ಆಚರಣೆ. ಮೊಹರಂ ಹಬ್ಬಕ್ಕೆ ಹುಲಿವೇಷಧಾರಿಗಳು ಸಜ್ಜು. ಹುಲಿವೇಷದ ಬಣ್ಣ ಬರೆಯುವುದರಲ್ಲಿ ತಲ್ಲೀನರಾದ ಕಲಾವಿದರು. ಹಿಂದೂ ಮುಸ್ಲಿಂ ಎನ್ನದೆ ಹುಲಿವೇಷ ಹಾಕಿಸಿಕೊಳ್ಳುತ್ತಿರುವ ಯುವಕರು. ಮೊಹರಂ ಹಬ್ಬ ಬಂದ್ರೆ ಸಾಕು ಉತ್ತರ ಕರ್ನಾಟಕದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡುತ್ತೆ. ಹಿಂದೂ ಮುಸ್ಲಿಂ ಸಮಾಜದವರು ಸೇರಿಕೊಂಡು ಈ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಈ ಮೊಹರಂ ಹಬ್ಬದಲ್ಲಿ ಹುಲಿವೇಷ ಹಾಕಿಕೊಳ್ಳುವುದು ಒಂದು ವಿಶೇಷ. ಹೌದು, ಗದಗ ನಗರದ ಜವಳಗಲ್ಲಿಯಲ್ಲಿ ಹುಲಿವೇಷ ಬರೆಸಿಕೊಳ್ಳಲು ಜಿಲ್ಲೆಯಾದ್ಯಂತ ಮಕ್ಕಳು, ಯುವಕರು ಆಗಮಿಸುತ್ತಾರೆ. ಅನಾದಿಕಾಲದಿಂದಲೂ ಗದಗದಲ್ಲಿರುವ ಬಳ್ಳಾರಿ ಕುಟುಂಬ ಹುಲಿವೇಷ ಬರೆಯುವುದರಲ್ಲಿ ಫೇಮಸ್ ಎನಿಸಿಕೊಂಡಿದೆ. ಈ ಬಾರಿಯೂ ಕೂಡ ಹುಲಿವೇಷ ಬರೆಸಿಕೊಳ್ಳಲು ಜಿಲ್ಲೆಯ ನಾನಾ ಭಾಗಗಳಿಂದ ಮಕ್ಕಳು, ಯುವಕರು ಆಗಮಿಸಿದ್ರು. ಹುಲಿವೇಷ ಬರೆಯುವುದು ಒಂದು ವಿಶೇಷ ಕಲೆ. ಕಿನ್ ನಾಳ್ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಬಳ್ಳಾರಿ ಕುಟುಂಬ. ಹಳದಿ, ಕೆಂಪು, ಕಪ್ಪು, ಹಸಿರು ಬಣ್ಣಗಳನ್ನು ಬಳಸಿ ಹುಲಿವೇಷವನ್ನು ಬರೆಯುತ್ತಾರೆ. ಹುಲಿವೇಷವನ್ನು ಹಾಕಿಕೊಳ್ಳುವ ಮಕ್ಕಳು ಹಾಗೂ ಯುವಕರು ಬೇಡಿಕೊಂಡ ಹರಕೆಗೆ ಅನುಗುಣವಾಗಿ ವೇಷವನ್ನು ಬರೆಯುತ್ತಾರಂತೆ. ನಮ್ಮ ಪೂರ್ವಜರ ಕಾಲದಿಂದಲೂ ಹುಲಿವೇಷ ಬರೆಯುವ ವಾಡಿಕೆಯಿದೆ. ಹೀಗಾಗಿ ನಾವು ಕೂಡ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ ಅಂತಾರೆ ಹಸನಸಾಬ್ ಬಳ್ಳಾರಿ, ಹುಲಿ ವೇಷ ಬಣ್ಣ ಬರೆಯುವ ಕಲಾವಿದರು. ಒಟ್ನಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುವ ಮೊಹರಂ ಹಬ್ಬದ ಸಂಭ್ರಮ ಜಿಲ್ಲೆಯಾದ್ಯಂತ ಮನೆ ಮಾಡಿದೆ. ವರದಿ Somanna Yattinahalli, Puligere news T V channel, Gadag.
ಹಾಂ, ಅಲ್ಲಿ ನೋಡ್ಬೇಡಿ, ಇಲ್ಲೇ ನೋಡಿ.
ಈಗ ಹಬ್ಬ ಅಂದರೆ ಈಗ ಹಬ್ಬ ಅಂದರೆ ಏನಂದರೆ ಈ ಮೊಹರಂ ಹಬ್ಬ ಪ್ರತಿ ವರ್ಷ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದು, ನಾವು ಅದನ್ನು ನಿಭಾಯಿಸ್ಕೊಂಡು ನಾವು ಈಗ ಫಾಲೋ ಮಾಡಕತ್ತೀವಿ.
ಫಸ್ಟ್ಲಿಂದ ಹೇಳು.
ಆ ರೀತಿ ಮೈಗೆ ಹಚ್ಕೊತೀವಿ. ಮೊದಲು ನಾವು ಸಣ್ಣವರಿದ್ದಾಗ ಮೈಗೆ ಹಚ್ಕೊಂತೀವಿ, ಆಮೇಲೆ ಕೈಗೆ ಹಚ್ಕೊಂತೀವಿ. ಯಾ ಕೈಗೆ ಯಾಕೆ ಹಚ್ಕೊಂತೀವಿ ಅಂತಂದ್ರೆ ಈಗ ಮೈಗೆ ಹಚ್ಕೊಳೋದು ಮುಗಿದಿರ್ತೈತಿ, ಮತ್ತು ಹಬ್ಬ ಬಿಡಕ್ಕೆ ಬರೋಂಗಿಲ್ಲ. ಹಾಗಾಗಿ ನಾವು ಮತ್ತು ಫುಲ್ ಹಾಕ್ಸ್ಕೊಂಡು ಮತ್ತು ಕೈಗೆ ಹಾಕ್ತೀವಿ. ಈ ರೀತಿ ಕೈಗೆ ಹಾಕ್ಸ್ಕೊಂಡು ನಾವು ಹರಕೆಯನ್ನು ತೀರ್ಸ್ಕೊಂತೀವಿ.
ಇದು ಮೊದ್ಲಕ್ಕಿಂದ ಮಾಡ್ಕೊಂಡು
ಮ ಸುಮಾರು ವರ್ಷ ನಾವಲ್ಲ, ನಮ್ಮ ಹಿರಿಯರು, ನಮ್ಮ ಅಜ್ಜನವ್ರು ಮಾಡ್ಕೊಂಬಂದಿದ್ದು, ನಮ್ಮ ತಂದೆಯವ್ರು ಮಾಡಿದ್ರು. ನಮ್ಮ ತಂದೆಯವ್ರು ಆದ್ಮ್ಯಾಗ ನಾವು ಮಾಡಕತ್ತೀವಿ. ಈಗ ನಮ್ಮ ಮಕ್ಕಳು ಮುಂದೆ ನಡ್ಸ್ಕೊಂಡು ಹೋಗ್ತಾರಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನ ಬೇಡಿಕೆ ಐತಿ?
ಬೇ ಎಲ್ಲ ಬೇಡಿಕೆ ನಾವು ಭಕ್ತಿಲಿಂದ್ರ ಇಲ್ಲಿ ಬಂದು ಹಸುನಿಸಿನವ್ರಿಗೆ ಭಕ್ತಿಲಿಂದ್ರ ನಾವು ಹರಕೆ ಹಾಕಿರ್ತೀವಿ. ಆ ಹರಕೆ ಮೂಲಕ ನಾವು ಈ ಇಂತಿಂಥ ವರ್ಷ ಈಗ ಹಬ್ಬ ಮಾಡ್ತೀವಿ ಈ ರೀತಿ ಅಂತೇಳಿ ಮಾಡಿರ್ತೀವಿ. ಆಮೇಲೆ ನಾವು ಡಿ ಸಿ ಮಿಲ್ ರೋಡ್ ತೆಳಗಿನ ಓಣಿಯಲ್ಲಿ ವಿಶೇಷ ರೀತಿಯಿಂದ ಮೊಹರಂ ಹಬ್ಬನ ಆಚರಣೆ ಮಾಡ್ತೀವಿ. ಕುಂಭಮೇಳ ಅಂತೇಳಿ, ಅಂದರೆ ಗಡಿಗೆ ಸರ್ಬತ್ ಅಂತೀವಲ್ಲ, ಸರ್ಬತ್ ತಲೆ ಮೇಲೆ ಗಡಿಗೆ ಇಟ್ಕೊಂಡು ಸುಮಾರು ಏಳ್ನೂರು ಗಡಿಗೆ ಆಗ್ತವೆ. ಮನೆಗೊಂದು ಗಡಿಗೆ ತೊಗೊಂಡು ಅದನ್ನು ಮೆರವಣಿಗೆ ಮೂಲಕ ಡಿ ಸಿ ಮಿಲ್ಲಿಂದ್ರ ಜುಮ್ಮಾ ಮಸೀದಿ ಮಾರ್ಕಸ್ ಅಂತಾರಲ್ಲ, ಅಲ್ಲಿ ಮಟ್ಟ ಹೋಗಿ ಆ ಮೆರವಣಿಗೆಯನ್ನು ಮುಗಿಸ್ಕೊಂಡು ಮಹಿಳೆಯರು ಸುಮಾರು ಐದುನೂರು ಸಾವಿರಕ್ಕೂ ಜನ ಸೇರಿಕೊಂಡು ತಮಟೆ ಬಾರಿಸುವ ಮೂಲಕ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ.